ನಮಸ್ಕಾರ ಸ್ನೇಹಿತರೆ, ನನ್ನ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಈ ವಿಡಿಯೋ ಪೂರ್ತಿಯಾಗಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತುವುದು ಮರೆಯಬೇಡಿ.
ನಮಸ್ಕಾರ ಸ್ನೇಹಿತರೆ, ನಾವು ಇವತ್ತು ಹರಪನಹಳ್ಳಿನಲ್ಲಿ ಇರುವಂಥ ಶ್ರೀ ಗೋಕರ್ಣನಾಥೇಶ್ವರ ದೇವಸ್ಥಾನದಲ್ಲಿರುವ ವಿಶೇಷತೆ ಏನು ಬನ್ನಿ ನೋಡೋಣ ಸ್ನೇಹಿತರೆ. ಈ ದೇವಸ್ಥಾನವು ಒಂದು ಸಾವಿರ ಒಂಬೈನೂರ ಅರವತ್ತರಲ್ಲಿ ನಿರ್ಮಾಣಗೊಂಡಿರುತ್ತದೆ. ಶಿವಲಿಂಗ ಜೊತೆಗೆ ದೇವಿ ಪಾರ್ವತಿ ಹಾಗೂ ವಿಘ್ನ ವಿನಾಯಕ ಗಣೇಶ್ ವಿಗ್ರಹ ಕೂಡ ಇದೆ ಪ್ರತಿಷ್ಠಾಪಿಸಲಾಗಿದೆ. ಇಲ್ಲಿ ತುಂಬಾ ವರ್ಷಗಳ ಹಿಂದೆ ದೇವಸ್ಥಾನದಲ್ಲಿ ಕಾರಣಾಂತರಗಳಿಂದ ಪೂಜೆ ನಿಲ್ಲಿಸಲಾಗಿತ್ತು. ಆದರೆ ಇತ್ತೀಚಿನ ದಿನಗಳಲ್ಲಿ ಸ್ಥಳೀಯರು ಹಾಗೂ ಮುಜರಾಯಿ ಇಲಾಖೆ ಸಹಾಯದಿಂದ ಈ ದೇವಸ್ಥಾನ ಜೀರ್ಣೋದ್ಧಾರಗೊಂಡಿದೆ.
ದೇವಸ್ಥಾನದಲ್ಲಿ ಪ್ರತಿದಿನ ಪೂಜೆ ಅಭಿಷೇಕಗಳು ನಡೀತಾನೇ ಇರುತ್ತೆ.
ಉಸಿರಲಿ ಬೆರೆತಿರೋ ಗಾಳಿಯೂ ನೀನೆಯೇ, ದಾಹವ ನೀಗಿಸೋ ನೀರಲು ನೀನೆಯೇ, ಜೀವಿ ಜೀವಗಳ ಜೀವ ನೀನೇ, ಕೋಟಿ ಸೃಷ್ಟಿಗಳ ಕಾರಣ ನೀನೆಯೇ. ಓಂ ನಮ ಶಿವಾಯ, ಓಂ ನಮ ಶಿವಾಯ, ಓಂ ನಮ ಶಿವಾಯ, ನಮ ಶಿವಾಯ. ಮೆದುಳಲಿ.